ಸರ್ ಹಾನೆಸ್ಟಾಗಿ ಒಂದು ಮಾತು ಹೇಳ್ತೀನಿ ನೀವು ಸೂಪರ್ ಮೂವಿಯಲ್ಲಿ ಏನು ತೋರಿಸಿದ್ದೀರಾ ಅದೊಂದು ಯು ಐ ಸಿನಿಮಾದಲ್ಲಿ ಏನು ತೋರಿಸಿದ್ರ ಆ ಸೀನ್ ಬಗ್ಗೆ ನಾವು ಕಾಂಟೆಸ್ಟ್ ಮಾತಾಡ್ತಿದ್ವಲ್ಲ ನೀವು ನಿಮ್ಮ ಪ್ರಜಾಕೀಯದ ಮೂಲಕ ನೀವೊಬ್ಬ ಪ್ರಜೆಗಳನ್ನು ಆಳುವಂತಹ ಪ್ರಜಾಪಾಲಕನಾಗಿ ಬರೋದಾದರೆ ನಮ್ಮ ಕರ್ನಾಟಕ ಆಗಿರಬೇಕು ಅಂತ ನಾವು ನಾನು ಭಾವಿಸ್ತೀನಿ ಆಡಿಯನ್ಸ್ ಕೂಡ ಭಾವಿಸ್ತಾರೆ ಸರ್ ನೀವು ಅಂತಿದ್ದೀರಾ ಮತ್ತೆ ಚಡ್ಡಿ ಹಾಕೊಳ್ಳೋ ಕೊಟ್ಟಿದ್ರಿ ನೀವು ಮತ್ತೆ ಮತ್ತೆ ನೀವು ಕ್ಲಾಸ್ ಹುಡುಗ ಆಗ್ಬಿಟ್ರಿ ನೀವು ಮತ್ತೆ ಸ್ಟೂಡೆಂಟ್ ತರ ಯು ಆರ್ ನಾಟ್ ಸ್ಟೂಡೆಂಟ್ ನೀ ನೀವು ಸ್ಟೂಡೆಂಟ್ ಅಲ್ಲ ನೀವು ಆಕ್ಚುಲಿ ಬಟ್ ಸ್ಟೂಡೆಂಟೇ ಕಲಿತಿದ್ದೀರಾ ಬಟ್ ಆ್ಯಕ್ಚುಲಿ ನೀವು ಅದನ್ನು ವಾಪಸ್ ಬಂದು ಏನೋ ಕೇಳ್ತಿದ್ದೀರ ಕ್ವಶನ್ ಕೇಳೋ ಕ್ವಶನ್ ಕೇಳ್ತಿದ್ದೀರಾ ಬಟ್ ನಿಮಗೆ ಎಲ್ಲಾ ಗೊತ್ತು ಇನ್ನೂ ಟೈಮ್ ಇದಿಲ್ಲ ಏನು ಕೇಳೋದು ಅಂದ್ಬಿಟ್ಟು ಕ್ವಶನ್ ಕೇಳಿದ್ರಿ ಇದಷ್ಟೇ ಇವ್ರು ನೋ ಎವ್ರಿಥಿಂಗ್ ಎಸ್ ಸರ್ ಇನ್ನು ಕೊನೆಯದಾಗ ಒಂದು ಎರಡು ಪ್ರಶ್ನೆಗಳಿದ್ದಾವೆ ನಮ್ಮ ಕನ್ನಡ ಚಿತ್ರರಂಗದ ಒನ್ ಆಫ್ ದ ಬೆಸ್ಟ್ ಟೆಕ್ನಿಷಿಯನ್ ಅಂತ ನಾನು ಭಾವಿಸಿರ್ತಕ್ಕಂಥ ತರುಣ್ ಸುಧೀರ್ ಅವರ ಆಫೀಸಲ್ಲಿ ಒಂದಷ್ಟು ಡೈರೆಕ್ಟರ್ಗಳ ಫೋಟೋಸ್ ಇದೆ ಸೊ ಅದರಲ್ಲಿ ನಿಮ್ಮ ಫೋಟೋ ಕೂಡ ಇದೆ ಯಾಕಂದರೆ ಅವರು ನಿಮ್ಮನ್ನು ಇನ್ಸ್ಪೈರ್ ಆಗಿರ್ತಕ್ಕಂಥ ಒಬ್ಬ ನಿರ್ದೇಶಕ ನಾವು ಅವರು ಹಾಕ್ಕೊಂಡಿರೋ ಪ್ರಕಾರ ಆ ಥರ ಸಾಕಷ್ಟು ಜನ ಡೈರೆಕ್ಟರ್ಗಳ ಆಫೀಸ್ಗಳಲ್ಲಿ ನಿಮ್ಮ ಫೋಟೋ ಇದೆ ಸೊ ನಾನು ತಮಿಳಲ್ಲೂ ಒಂದಷ್ಟು ಕೇಳ್ಪಟ್ಟೆ ಒಂದಷ್ಟು ಜನ ಟಾಪ್ ಡೈರೆಕ್ಟರ್ಸ್ ಆಫೀಸಲ್ಲಿ ನಿಮ್ಮ ಫೋಟೋ ಹಾಕ್ಕೊಂಡಿದ್ದಾರಂತೆ ಸೊ ಈಗ ಇಂಡಿಯಾದ ಟಾಪ್ ಡೈರೆಕ್ಟರ್ಸ್ ಲಿಸ್ಟಲ್ಲಿ ಸರ್ ಕೂಡ ಇದ್ದಾರೆ ಅದು ಜನಕ್ಕೂ ಗೊತ್ತು ಇಡೀ ಭಾರತಕ್ಕೆ ಗೊತ್ತು ಎಷ್ಟು ಖುಷಿ ಆಗುತ್ತೆ ಸರ್ ಆ ನಿಮ್ಮ ಫೋಟೋ ಬೇರೆ ಡೈರೆಕ್ಟರ್ಗಳ ಆಫೀಸಲ್ಲಿದೆ ಅನ್ನೋದು ಅಲ್ಲ ಅದೇನು ಅದು ನನಗೆ ಅರ್ಥ ಆಗಲ್ಲ ಆ್ಯಕ್ಚುಲಿ ಆಲ್ ಅವರ ಇದು ಅಷ್ಟೇ ಅದು ಆ್ಯಕ್ಚುಲಿ ಸಿ ಎಗೈನ್ ಮತ್ತೆ ಅದನ್ನೇ ಹೇಳ್ತೀನಿ ಆ್ಯಕ್ಚುಲಿ ಅವರ ಅಂದ್ಕೊಂಡಿರೋದು ಅವ್ರು ಇದು ಮಾಡ್ಕೊಂಡಿರೋದು ಅವ್ರ ಇನ್ಸ್ಪಿರೇಷನ್ ತಗೊಂಡಿರೋದು ಅವ್ರ ಅವ್ರ ಪ್ರೀತಿ ಕ್ರೆಡಿಟ್ ಶುಡ್ ಗೋ ಟು ದೇಮ್ ನಾಟ್ ಮೀ ಇಟ್ ಈಸ್ ಮೈ ಫೋಟೋ ಅಷ್ಟೇ ಆ ಫೋಟೋ ಮಾತಾಡಲ್ಲ ಬಟ್ ಅದನ್ನ ನೋಡಿ ಅವ್ರು ಮಾತಾಡ್ತಾರೆ ಅದನ್ನು ಅವ್ರು ಡಿಸ್ಕಷನ್ ಮಾಡ್ಕೊತಾರೆ ಅವ್ರು ಏನೋ ಇನ್ಸ್ಪಿರೇಷನ್ ಇನ್ಸ್ಪಿರೇಷನ್ ಇನ್ಸ್ಪಿರೇಷನಾಗಿ ತಗೊಳ್ತಾರೆ ಇಟ್ ಇಸ್ ಆಲ್ ಅಪ್ ಟು ದೆಮ್ ಅಷ್ಟೇ ನಾನು ಬರೀ ಫೋಟೋ ಅಷ್ಟೇ ಸೂಪರ್ ಸರ್ ನಮ್ಮ ಕರ್ನಾಟಕದ ಮಾಜಿ ಅಳಿಯ ನಮ್ಮ ಮಲ್ಲೇಶ್ವರಂನ ಮಾಜಿ ಅಳಿಯ ಆಮೀರ್ ಖಾನ್ ಅವರು ನಿಮ್ಮ ಬಗ್ಗೆ ನಾನು ಉಪೇಂದ್ರ ಅವರ ದೊಡ್ಡ ಅಭಿಮಾನಿ ಅಂತ ಒಂದು ವಿಡಿಯೋದಲ್ಲಿ ಹೇಳಿರ್ತಕ್ಕಂಥದ್ದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾಯಿದೆ ಇದೆ ವೈಸ್ ಸಿನಿಮಾಗೆ ಬೆಸ್ಟ್ ವಿಶಸ್ ಹೇಳಿದರು ಅದೇ ನೋಡಿ ಆಶ್ಚರ್ಯ ಅಮೀರ್ ಖಾನ್ ಅವ್ರು ಹೆಂಗಪ್ಪ ಹಿಂಗೆ ಹೇಳಿದ್ರು ಅಂದ್ರೆ ನನಗೂ ಅಷ್ಟು ಆಶ್ಚರ್ಯ ಆಯಿತು ಅವರು ಅನ್ಎಕ್ಸ್ಪೆಕ್ಟೆಡ್ ಅದು ಪಟ್ಟಂತ ಕರೆದೇ ಐ ವಾಂಟ್ ಟು ಮೇಕ್ ಎ ವಿಡಿಯೋ ಅಬೌಟ್ ದಟ್ ಅನ್ಬಿಟ್ಟು ಅಂತ ಅವ್ರು ನಂದ್ ನಂದೇ ಫೋನಲ್ಲಿ ಮಾಡ್ತೀನಿ ಅವರೇ ಫೋನ್ ಓಪನ್ ಮಾಡಿದ್ರು ಅಲ್ಲೇ ಪಟ್ಟಂತ ಮಾಡಿದ್ರು ಅದು ಏನು ಹೇಳ್ತೀರಾ ನನಗೆ ಶಾಕ್ ಆಯ್ತು ಏನ್ ಸರ್ ಹಿಂಗೆ ಹೇಳ್ತೀರಾ ನೀವು ಅಂತ ನಮ್ಗೆ ವಿಡಿಯೋ ನೋಡಿದಾಗ ಉಪೇಂದ್ರ ಅವರು ಅಮೀರ್ ಖಾನ್ ಅವರು ಫಸ್ಟ್ ಟೈಮ್ ಮೀಟ್ ಮಾಡಿದ್ದಾರೆ ಅಂತ ಅನ್ಸೋದೇ ಇಲ್ಲ ಒಂದು ಬಹುಕಾಲದ ಗೆಳೆಯರು ಆಪ್ತ ಮಿತ್ರರು ಅನ್ನೋ ತರ ಕಾಣಿಸ್ತಾ ಇತ್ತು ಅದು ಅವ್ರಿಗೂ ಹೋಗಬೇಕಷ್ಟೇ ಅಷ್ಟು ದೊಡ್ಡ ಸ್ಥಾನದಲ್ಲಿದ್ದರು ಅವ್ರು ಆ ಥರ ಜೂನಿಯರ್ಸ್ಗೆ ಎನ್ಕರೇಜ್ ಮಾಡೋದಿದೆಯಲ್ಲ ಇದೆಯಲ್ಲ ಡಿಸ್ ಇಸ್ ಗ್ರೇಟ್ನೆಸ್ ಎಲ್ಲಿ ಸಿಕ್ಕಿದ್ರು ಸರ್ ಎಲ್ಲಿ ಶೂಟಿಂಗ್ ಸೆಟಲ್ ಸಿಕ್ಕಿದ್ರು ಸೂಪರ್ ಸರ್ ಇನ್ನು ಕೊನೆಯದಾಗ ಒಂದು ಪ್ರಶ್ನೆ ಕೇಳೋದಾದ್ರೆ ಎಲ್ಲ ಓಕೆ ಮುಕುಂದ ಮೂರಾರಿ ವಾರ್ ಯಾಕೆ ಅನ್ನೋದು ಅದು ನನ್ನ ಪ್ರಶ್ನೆ ಅಲ್ಲ ಆಡಿಯನ್ಸ್ ಪ್ರಶ್ನೆ ಇಲ್ಲಪ್ಪ ಆ ಥರ ವಾರ್ ಅಂತ ಯಾಕೆ ಅನ್ಕೊಂತೀರಾ ಇಟ್ ಇಸ್ ನಾಟ್ ವಾರ್ ಆ್ಯಕ್ಚುಲಿ ಇಬ್ಬರು ಜೊತೇಲಿ ಇದ್ದೀವಿ ಇನ್ನು ಪಾಸಿಟಿವ್ ಆಗಿ ಯೋಚನೆ ಮಾಡಿ ಅದು ಮತ್ತೆ ಏನು ನಿಮಗೆ ಬಿಟ್ಟಿದೆ ಆ್ಯಕ್ಚುಲಿ ಸಿ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ಜೀವನನೇ ನೆಗೆಟಿವ್ ಆಗೋಗ್ಬಿಡುತ್ತೆ ಪ್ರತಿಯೊಂದು ನೆಗೆಟಿವೇ ನಿಮಗೆ ಬರಲಿಲ್ಲ ಅಂದರೂ ನೆಗೆಟಿವೇ ನೋಡೋ ಭಯ ಪಡ್ಕೊಂಡು ಬರಲಿಲ್ಲ ಬಂದರೆ ಬೇಕಂತ ಬಂದಿಯೇ ಸಿ ಇಟ್ ಈಸ್ ಅಪ್ ಟು ಯು ಎಗೈನ್ ಅರ್ಥ ಆಯ್ತಾ ಹೆಂಗೆ ತಗೊತೀರ ಅನ್ನೋದ್ರ ಮೇಲೆ ಪ್ಲೀಸ್ ಪಾಸಿಟಿವ್ ಆಗಿ ತಗೊಳ್ಳಿ ಎಲ್ಲ ಇಲ್ಲ ಎರಡೂ ಚಿತ್ರ ನೋಡಿ ಅನ್ಬೇಕು ಅಷ್ಟೇ ಸಿ ಸಾಕಾಗಿ ಹೋಗ್ಬಿಟ್ಟಿದೆ ನೆಗೆಟಿವು ಇದು ಎಷ್ಟು ದಿನ ಅಂತ ಹಿಂಗೆ ಬದುಕೋದೇನು ನಾವೇ ಸಾವಿರ ವರ್ಷ ಬದುಕ್ತೀವಿ ಅವರೇ ಇಲ್ಲಿ ಅಲ್ವ ಹಿಂಗೆ ಓಡೋಗುತ್ತೆ ನೀವೇ ಅನ್ಕೊಂಡ್ರಿ ಸರ್ ಸ್ಕೂಲಲ್ಲಿ ಚಡ್ಡಿ ಹಾಕಿ ಓಡಾಡ್ತಿದ್ದೆ ಈಗ ಓಡಿ ಸರ್ ನಿಮ್ಮನ್ನೇ ಇಂಟ್ರವ್ಯೂ ಮಾಡ್ತೀನಿ ಅಂತ ಫ್ಲಾಶ್ ಥರ ಓಡೋಗಿದ್ದೆ ಲೈಫು ಹಂಗೆ ನೆಕ್ಸ್ಟ್ ಇನ್ನೊಂದ್ಸತಿ ನೀವೊಂದು ಗೊತ್ತಿಲ್ಲ ಈ ಏನೋ ದೇವ್ರ ಪರ್ಮಿಷನ್ ನೀವುದು ನೀವೊಂದು ಹೇಳಿ ಐವತ್ತು ವರ್ಷ ಅರವತ್ತು ವರ್ಷ ಆಗಿ ಒಂದು ಪೊಸಿಷನ್ ಇದ್ದಾಗ ನನ್ನ ಇಂಟರ್ವ್ಯೂ ಮಾಡ್ಬೋದು ಗೊತ್ತಿಲ್ಲ ಹಿಂಗೆ ಗೊತ್ತಾಗುತ್ತೆ ಅಷ್ಟೊಳಗೆ ನಾವು ಎಷ್ಟು ಪಾಸಿಟಿವ್ ಆಗಿರ್ತೀವಿ ಎಷ್ಟು ಒಳ್ಳೇದನ್ನು ಯೋಚನೆ ಮಾಡ್ತೀವಿ ಸೊ ಒಳ್ಳೇದೇ ಆಗುತ್ತೆ ಆ್ಯಕ್ಚುಲಿ ಅದನ್ನು ನಾವು ಇಲ್ಲ ಸರ್ ನಾನು ಇದ್ರ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡ್ತೀನಿ ನಾನು ನಿಮ್ಮ ಬಾಯಿಂದ ಇದಕ್ಕೆ ಏನು ಉತ್ತರ ಬರುತ್ತೆ ಕೇಳಬೇಕು ಅನ್ನೋ ಒಂದು ಇಂದ ಕೇಳ್ದೆ ಔಟ್ ಆಫ್ ಕ್ಯೂರಿಯಾಸಿಟಿ ಸಿ ರೀಸೆಂಟಾಗಿ ಭೀಮಾ ಮತ್ತೆ ಕೃಷ್ಣ ಪ್ರಣಯ ಸಕ್ಕಿ ತುಂಬಾ ಅಂತರದಲ್ಲಿ ಬಂದವು ಎರಡು ಮತ್ತೆ ಸಿನಿಮಾಗಳು ಕನ್ನಡದಲ್ಲಿ ಅಷ್ಟೊಂದು ಸ್ಕ್ರೀನ್ಸ್ ಇದಾವೆ ಎರಡು ದೊಡ್ಡ ಸ್ಟಾರ್ ಸಿನಿಮಾಗಳು ಬಂದಾಗ ಖಂಡಿತ ಸಿದ್ಧ ಮಾಡ್ಕೊಳ್ಳೋಷ್ಟು ಇದಾವೆ ಆದ್ರೆ ಎಲ್ಲೋ ಒಂದ್ ಕಡೆ ಒಂದು ಬಾಕ್ಸ್ ಆಫೀಸ್ ವಿಚಾರದಲ್ಲಿ ಅಥವಾ ಪ್ರಾಪರ್ ಥಿಯೇಟರ್ ಸೆಟ್ ಅಪ್ ಅಲ್ಲಿ ಒಂಚೂರು ಇರಿಸಬಹುದು ಅನ್ನೋ ಕಾರಣ ಕಾರಣಕ್ಕೆ ಇಲ್ಲ ಇಲ್ಲೇ ಹಂಗೇನು ಆಗಲ್ಲ ಪಿಕ್ಚರ್ ಚೆನ್ನಾಗಿಲ್ಲ ಅಂದ್ರೆ ನೀವು ಥಿಯೇಟರ್ನೇ ಇಟ್ಕೊಳ್ಳಲ್ಲ ಅಲ್ವಾ ಥಿಯೇಟರ್ ಗಲಾಟೆ ಬಿಡಿ ಸಿ ಆತರಲಿ ಜನಕ್ಕೆ ಇಷ್ಟ ಆಗಿಲ್ಲ ಅಂದ್ರೆ ಅವರು ನೀವು ಥಿಯೇಟರ್ ಅಲ್ಲ ನೂರ್ ಥಿಯೇಟರ್ ಹಾಕಿರಲ್ಲ ಸಾವಿರ ಥಿಯೇಟರ್ ಹಾಕಿರು ಅಷ್ಟೇ ಸೊ ಪಿಕ್ಚರ್ ಚೆನ್ನಾಗಿದ್ರೆ ಒಂದ್ ಥಿಯೇಟರ್ ಹಾಕೋದು ನೂರ್ ಥಿಯೇಟರ್ ಮಾಡಿಸ್ಬಿಡ್ತಾರ ಅವ್ರೆ ಸಿ ಇಟ್ ಈಸ್ ಆಲ್ ಆ್ಯಕ್ಚುಲಿ ಇಟ್ ಇಸ್ ನಾಟ್ ಇನ್ ಅವರ್ಚುಲಿ ಲೆಟ್ ಎಸ್ ಬಿ ಪಾಸಿಟಿವ್ ಸೊ ಪಾಸಿಟಿವ್ ಇದ್ರಲ್ಲಿ ಹೋಗೋಣ ಚೆನ್ನಾಗಿ ದೀಪ್ ಸರ್ ಒಂದು ಮಾತು ಹೇಳಿದ್ರು ನಮ್ಮ ಗುರುಗಳ ಸಿನಿಮಾ ಒಂದು ನಾಲ್ಕೈದು ದಿವ್ಸ ಮೊದಲು ಬರ್ತಾ ಇದೆ ಒಂದು ವಿವಾರ ಬಿಟ್ಕೊಂಡು ನನ್ನ ಸಿನಿಮಾ ಶಿಷ್ಯನ್ ಸಿನಿಮಾ ಬರ್ತಾ ಇದೆ ಎರಡು ನೋಡಿ ನೋಡಿ ಅಷ್ಟೇ ಅಲ್ವಾ ದಟ್ ಈಸ್ ಪಾಸಿಟಿವ್ ಅಪ್ರೋಚ್ ಅಷ್ಟೇ ದಟ್ ಈಸ್ ವಾಟ್ ವಿ ನೀಡ್ ಸಾಕು ನೆಗೆಟಿವ್ ಜಾಸ್ತಿ ನೋಡಿದ್ದೀವಿ ಆ್ಯಕ್ಚುಲಿ ಸಾಕು ಎಸ್ ಸರ್ ಥ್ಯಾಂಕ್ ಯು ಸೋ ಮಚ್ ಸಾಕಷ್ಟು ಚಾನಲ್ಸ್ ಕ್ಯೂ ಅಲ್ಲಿ ಇದ್ದಾವೆ ನೀವು ಕೂಲಿ ಸಿನಿಮಾದ ಶೂಟಿಂಗಲ್ಲಿ ಬ್ಯುಸಿ ಇದ್ದರೂ ಕೂಡ ಜೋಧ್ಪುರಿಂದ ಇಲ್ಲಿಗೆ ಈ ಪ್ರಮೋಷನ್ಸ್ ಬಂದು ನಮಗೆಲ್ಲ ಇಷ್ಟು ಸಮಯ ಕೊಡ್ತಾ ಇದೀರಾ ಸೊ ನಿಮ್ಮ ಟೈಮ್ ನಿಮ್ಮ ಪೇಶನ್ಸ್ ನಾವು ಅಪ್ರಿಷಿಯೇಟ್ ಮಾಡ್ಬೇಕು ಮಾಡ್ಬೇಕು ಸೊ ರಜನಿಕಾಂತ್ ಅವ್ರ ಬಗ್ಗೆ ಒಂದ್ ಎರಡು ಮಾತೇಬಿಟ್ಟು ಎರಡು ಮಾತಾಡಕ್ ಆಗಲ್ಲ ಎರಡು ಅವರ್ ಮಾತಾಡಬೇಕು ಎರಡು ದಿನ ಮಾತಾಡಬೇಕು ಒಂದ್ಸತಿ ಸಿಗೋಣ ಅದಕ್ಕೆ ಅದನ್ನೇ ಮಾತಾಡೋಣ ಡೆಫಿನೆಟ್ಲಿ ಸರ್ ಥ್ಯಾಂಕ್ ಯು ಸೊ ಮಚ್ ಕೊನೇದಾಗಿ ನಮ್ಮ ಕನ್ನಡ ಆಡಿಯನ್ಸ್ ಗೆ ನಮ್ಮ ಗ್ಯಾರಂಟಿ ನ್ಯೂಸ್ ತ್ರೂ ಏನ್ ಹೇಳಕ್ ಬಯಸ್ತೀರ ಸಿನಿಮಾ ಬಗ್ಗೆ ನಾನು ಹೇಳಕ್ ಬಯಸಲ್ಲ ಕೇಳಕ್ ಬಯಸ್ತೀನಿ ಈ ಮುಖಾಂತರ ನೀವು ನನ್ನ ಅಷ್ಟೇ ನಾನು ಹೇಳೋದೇನಿಲ್ಲ ವೀಕ್ಷಕರೇ ನಾನು ಹೇಳ್ದಂಗೆ ಯು ಐ ಸಿನಿಮಾ ಉಪೇಂದ್ರ ಅವರು ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ಮಾಡಿದಂತ ಸಿನಿಮಾ ಯಾಕಂದ್ರೆ ಅವರು ಬಹುಶಃ ಮಲಗಿದ್ದಾಗಲೂ ಅವರ ಮೈಂಡ್ ಅಲ್ಲಿ ಒಂದಷ್ಟು ಥಾಟ್ ಪ್ರೊಸೆಸಿಂಗ್ ಆಗ್ತಾ ಇರುತ್ತೆ ಅನ್ಸುತ್ತೆ ಅದೆಲ್ಲವನ್ನೂ ಸೇರಿಸಿ ಇವತ್ತು ಬಿಗ್ ಸ್ಕ್ರೀನ್ಗೆ ತರುವಂಥ ಒಂದು ಒಂದು ಸ್ಟ್ರಾಂಗ್ ಪ್ರಯತ್ನ ಮಾಡಿದ್ದಾರೆ ಅದೇ ಯು ಈ ಸೊ ಇದೇ ಡಿಸೆಂಬರ್ ಇಪ್ಪತ್ತಕ್ಕೆ ಥಿಯೇಟರ್ ಬರ್ತಾ ಇದೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಹೋಗಿ ನೋಡಿ ಸೊ ಕನ್ನಡ ಸಿನಿಮಾಗಳನ್ನ ಚಿತ್ರಮಂದಿರದಲ್ಲೇ ನೋಡಿ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ ಗ್ಯಾರಂಟಿ ಗ್ಯಾರಂಟಿ ಇದು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ